ಸಂಸತ್ ಭವನದಲ್ಲಿ ಉಪರಾಷ್ಟ್ರೀಯ ಆಯ್ಕೆಗೆ ಮತದಾನ ಮತದಾನ ಮಾಡಿದ ಪ್ರಧಾನಿ ನರೇಂದ್ರ ಮೋದಿ. ಸಂಸತ್ ಭವನದಲ್ಲಿ ಭರದಿಂದ ಸಾಗಿದ ಮತದಾನ. ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ನಿರ್ಮಲಾ ಸೀತಾರಾಮನ್ರಿಂದ ಮತದಾನ ಮಾಡಲಾಗಿದೆ. ಎನ್ಡಿಎ ಅಭ್ಯರ್ಥಿ cp radhakrishnan, ಇಂಡಿಯಾ ಅಭ್ಯರ್ಥಿ b sudershan reddy ಸ್ಪರ್ಧೆಯಲ್ಲಿದ್ದಾರೆ. ಇವತ್ತು ಸಂಜೆ ಆರು ಗಂಟೆಗೆ ಇದರ ರಿಸಲ್ಟ್ ಕೂಡ ಬರುತ್ತೆ. ಸಂಸತ್ ಭವನದಲ್ಲಿ ಉಪರಾಷ್ಟ್ರಪತಿ ಆಯ್ಕೆಗೆ ಮತದಾನ ಪ್ರಕ್ರಿಯೆ ನಡೀತಾ ಇರುವಂಥದ್ದು ಹತ್ತು ಗಂಟೆಯಿಂದ ಪ್ರಾರಂಭ ಆಗಿದೆ. ಈಗಾಗಲೇ ಅನೇಕರು ಮತದಾನ ಮಾಡಿದ್ದಾರೆ. ಇದೀಗ ಪ್ರಧಾನಿ ನರೇಂದ್ರ ಮೋದಿ ಅವರು ಸಂಸತ್ ಭವನದಲ್ಲಿ ಮತದಾನ ಮಾಡಿರುವಂಥದ್ದು. ಭರದಿಂದ ಸಾಗ್ತಾ ಇದೆ ಮತದಾನ. ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ನಿರ್ಮಲಾ ಸೀತಾರಾಮನ್ ಕೂಡ ಮತದಾನ ಮಾಡಿದ್ದಾರೆ. ನೋಡಿ, ಎನ್ ಡಿ ಎ ಮತ್ತು ಇಂಡಿಯಾ ಮೈತ್ರಿಕೂಟದಿಂದ ಸ್ಪರ್ಧಿಗಳನ್ನು ಕಣಕ್ಕಿಳಿಸಲಾಗಿದೆ. ಐವತ್ತು ದಿನಗಳ ನಂತರ, ಅಂದರೆ ರಾಜೀನಾಮೆ ನೀಡಿ ಐವತ್ತು ದಿನಗಳ ನಂತರ ಈ ಒಂದು ಉಪರಾಷ್ಟ್ರಪತಿ ಸ್ಥಾನಕ್ಕೆ ಚುನಾವಣೆ ನಡೀತಾ ಇರುವಂಥದ್ದು. ಜಗದೀಪ್ ಧನ್ಕರ್ ಅವರು ರಾಜೀನಾಮೆಯಿಂದ ತೆರವಾಗಿತ್ತು ಈ ಒಂದು ಸ್ಥಾನ. ಸೊ ಇದೀಗ ಎನ್ ಡಿ ಎ ಮತ್ತು ಇಂಡಿಯಾ ಒಕ್ಕೂಟದಿಂದ ಇಬ್ಬರನ್ನ ಸ್ಪರ್ಧಿಸ್ತಾ ಇದ್ದಾರೆ. ಇಂಡಿಯಾ ಒಕ್ಕೂಟದಿಂದ ಸುದರ್ಶನ್ ರೆಡ್ಡಿ ಅವರು, ಎನ್ ಡಿ ಎಯಿಂದ ಅಭ್ಯರ್ಥಿಯಾಗಿ ರಾಧಾಕೃಷ್ಣನ್ ಅವರು ಸ್ಪರ್ಧಾ ಕಣದಲ್ಲಿರೋದು. ಲೋಕಸಭೆ, ರಾಜ್ಯಸಭೆಯ ಬಲಾಬಲವನ್ನು ಗಮನಿಸಿದರೆ ಇಂಡಿಯಾ ಅಭ್ಯರ್ಥಿ ಗೆಲ್ಲೋದು ದಟ್ಟವಾಗಿದೆ ಅಂತ ಹೇಳಲಾಗ್ತಾ ಇದೆ. ಬಟ್ ರಿಸಲ್ಟ್ ಬರೋವರೆಗೂ ನೋಡಬೇಕಾಗತ್ತೆ.